ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶೇ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಹೀಗೆ ಈ ಒಂದು ಗೌರಿ ಹುಣ್ಣಿಮೆಯ ಪವಿತ್ರವಾದ ದಿನ ದೇವರಿಗೆ ಸಹಸ್ರ ಕೆಜಿಯ ಫಲವನ್ನು ಸಮರ್ಪಣೆ ಮಾಡಿದ್ದಾರೆ ಅವರು ಭಕ್ತರು. ಈ ಸಹಸ್ರ ಕೆಜಿಯ ಫಲವನ್ನ ಸಮರ್ಪಣೆಯನ್ನು ಯಾಕೆ ಮಾಡಬೇಕು ಅಂದರೆ, ದೇವರಿಗೆ ಒಂದು ಹರಕೆಯನ್ನು ಹೇಳೋದು ವಾಡಿಕೆ ಇದೆ ನಮ್ಮಲ್ಲಿ. ಅಮ್ಮ, ನನ್ನ ಕಾರ್ಯವನ್ನು ಮಾಡಿದ್ರೆ ನಾನು ಏನಾದರೂ ಒಂದು ಸೇವೆಯನ್ನು ಮಾಡ್ತೇನೆ ಅಂತ. ಹೀಗೆ ಒಬ್ಬ ಭಕ್ತರು ಬಂದಿದ್ದಾರೆ, ನಾವು ಒಂದು ಫಲವನ್ನು ಸಮರ್ಪಣೆ ಮಾಡಬೇಕು ಅಂತ. ಅಲ್ಲಿ ಶಾಸ್ತ್ರದಲ್ಲಿ ಕದಳಿ ಫಲ, ನಾರಿಕೇಳ ಫಲ ಅಂತ ಹೇಳುತ್ತೆ. ಅಂದರೆ ಬಹಳ ದೇವರಿಗೆ ಬಹಳ ಪ್ರೀತಿಯಾದಂಥ ಫಲಗಳು ಕದಳಿ ಫಲ, ನಾರಿಕೇಳ ಫಲ ಅಂದರೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಅಂತ. ಅವರು ಹೇಳಿದರು, ಇಲ್ಲ, ಎಲ್ಲ ರೀತಿಯ 48 ಬಗೆಯ ಹಣ್ಣುಗಳನ್ನು ದೇವರಿಗೆ ಕೊಡಬೇಕಂತ ನಾವು ಸಂಕಲ್ಪ ಮಾಡಿದ್ದೇವೆ ಸ್ವಾಮಿಗಳೇ, ಅದನ್ನು ಏನು ಮಾಡೋದು ಅಂತ. ಆಗಲಪ್ಪ, ಈ ಗೌರಿ ಹುಣ್ಣಿಮೆಯ ದಿನ ಅಮ್ಮನವರಿಗೆ ಕುಂಕುಮ ಸಹಸ್ರ ಕೆಜಿಯ ಕುಂಕುಮ ಅಭಿಷೇಕವಿದೆ, ಆ ದಿನ ನೀನು ಮಾಡಬಹುದು ಅಂತ ಅವರಿಗೆ ನಾವು ಹೇಳಿದಾಗ ಆ ಭಕ್ತರು ಇವತ್ತು ದೇವರಿಗೆ ಇವಾಗ ಮನೆಯಲ್ಲೇನಾದರೂ ಈತ ಹಣ್ಣು ತಂದು ಯಾರಿಗಾದ್ರೂ ಕೊಟ್ಟ ಅಂದ್ರೆ ಏನ್ ಹೇಳ್ತಾರೆ, ಓಹೋ ಇವನಿಗೆ ಏನೋ ಹಿತ್ತು ಕೊಟ್ಟಿದ್ದಾನೆ ಬಿಡೋ ಅಂತ ಹೇಳ್ತಾರೆ. ಆ ಮನೆಯಲ್ಲಿ ಕೊಡಬೇಕಾದ್ರೆ ತನ್ನ ಸ್ನೇಹಿತರಿಗೆ ಕೊಡಬೇಕು, ಇಲ್ಲ ಸಂಬಂಧಿಕರಿಗೆ ಕೊಡಬೇಕು. ತಮಗೆಲ್ಲ ಗೊತ್ತಿದೆ ಸ್ನೇಹ ಈಗ ಹೇಗಿದೆ, ಸಂಬಂಧ ಹೇಗಿದೆ ಅಂತ. ಸ್ನೇಹ ಹೇಗಿದೆ ಅಂದ್ರೆ ಒಂದು ಮರದಲ್ಲಿ ಎಲೆ ಹುಟ್ಟೋದು, ಆ ಎಲೆ ಬಿದ್ದು ಹೋದಾಗ ಮುಗೀತು, ಆ ಥರ ಸ್ನೇಹ ಇದೆ. ಎರಡನೇ ಸ್ನೇಹ ಏನಿದೆ, ಒಂದು ಕೊಂಬೆ ಇದೆ, ಗಾಳಿಗೆ ಆ ಕೊಂಬೆ ಸಿಕ್ಕಂಡ್ರೆ ಅದು ಹೋಯ್ತು, ಆ ಥರ ಒಂದು ಸ್ನೇಹ ಇದೆ. ಆದರೆ ನಮ್ಮ ಧರ್ಮದಲ್ಲಿ ಕೃಷ್ಣ ಕುಚೇಲರ ಸಂಬಂಧ ಹೇಗಿದೆ, ಸ್ನೇಹ ಹೇಗಿದೆ ಅಂತ ನಾವು ಎಲ್ಲ ನೋಡಿದ್ದೇವೆ, ಕೇಳಿದ್ದೇವೆ. ಆ ಸಂಬಂಧ ತಾಯಿಯ ಬೇರಿದ್ದಂತೆ ಇರಬೇಕು. ಒಂದು ಮರಕ್ಕೆ ತಾಯಿ ಬೇರು ಹೇಗಿರುತ್ತೋ ಆ ರೀತಿ ಸ್ನೇಹ ಸಂಬಂಧಗಳು ಇರಬೇಕು. ಇದರ ಮಠದಲ್ಲಿ ಒಂದು ಸೇವೆ ಇದೆ ಅಂತ ಅದನ್ನು ನೋಡಿ ನಾವು ಸೇವೆಗೆ ಹೋಗ್ಬೇಕು ಅಂತ ಹೇಳಿ ಇವತ್ತು ವಿದ್ಯಾಚೌಡೇಶ್ವರಿ ಮಠ ಅಂದ್ರೆ ಭಕ್ತರಿಗೆ ಅಲಂಕಾರ, ವಿಶೇಷವಾದಂಥ ಪೂಜೆ, ವಿಶೇಷವಾದ ಸಾನ್ನಿಧ್ಯ ಇದೆ. ನಾವು ಹೋಗ್ಬೇಕನ್ನೋದು ಆ ಮುಂಗಾಲಲ್ಲಿ ನಿಂತಿರ್ತಾರೆ. ಇಂಥ ಭಕ್ತರು ಲಕ್ಷ ಲಕ್ಷ ಭಕ್ತರಿದ್ದಾರೆ.
ಹೀಗೆ ಭಕ್ತರ ಮನಸ್ಸು ಹೇಗಿದೆಯೋ ಆ ರೀತಿ ಎಲ್ಲವೂ ನಡೆಯುತ್ತೆ ಅಂತ ಭಗವಂತ ಹೇಳಿದ್ದಾನೆ. ಅದಕ್ಕೆ ಭಗವಂತನಿಗೆ ನಾವು ಏನು ಕೊಡಬೇಕು ಅಂದ್ರೆ, ನಮ್ಮ ಪರಮಗುರುಗಳು ಇವತ್ತು ಹೇಳಿದ್ದಾರೆ, ಮನಸ್ಸನ್ನ ಭಗವಂತನಿಗೆ ಕೊಟ್ಟು ಬಿಡು, ಎಲ್ಲವೂ ದೇವರು ನಡೆಸ್ತಾನೆ.
ನಾನು ಬಂದಿರೋದು ಬೆಳಗಾಮಿಂದ. ಇದು ಫಸ್ಟ್ ಸಾರಿ ಈ ದೇವಸ್ಥಾನಕ್ಕೆ ಅಮ್ಮನವ್ರು ಭೇಟಿಯಾಗಿದ್ದು ಫಸ್ಟ್ ಸಾರಿ. ಆದ್ರೆ ಫಸ್ಟ್ ಸಾರಿ ಬಂದಾಗ ನನ್ಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಬಂತು. ಪ್ರತಿ ಮೂಲೆ ಮೂಲೆಯಲ್ಲೂ ಅಮ್ಮನವ್ರ ಏನು ವೈಬ್ರೇಷನ್ ಇರುತ್ತಲ್ಲ ಅದು ತುಂಬಾ ಸಿಕ್ತು. ಮತ್ತೆ ಮೈಂಡ್ ತುಂಬಾ ಫ್ರೆಶ್ ಆಗಿದೆ. ಮತ್ತೆ ಇವತ್ತು ನಾನು ಹೊಸದಾಗಿ ನಮ್ಮ ಅಪ್ಪ ಅಮ್ಮ ನಂಗೆ ವಿದ್ಯಾಭ್ಯಾಸದ ರೀತಿಯಲ್ಲಿ ಕಲ್ಸಿದ್ರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇವತ್ತು ನಾಗರಾಜ್ ಸರ್ ಪ್ರತಿ ಒಂದು ಹಂತದಲ್ಲಿ ಹೆಂಗೆ ಪುಟ್ಟ ಮಕ್ಳಿಗೆ ಕೈ ಹಿಡಿದು ಓಂ ಅಂತ ಬರೆಸ್ತಾರೋ ಆ ರೀತಿಯಲ್ಲಿ ಬರೆಸಿ 1 ರೂಪಾಯಿ ದುಡ್ಡು ನಾನ್ ನೋಡ್ದೆ. ಬೆಳಗ್ಗಿಂದನೂ ನಾನು ಇಲ್ಲೇ ಇದ್ದೀನಿ. ಏನೇನ್ ದುಡ್ಡು ಮೊತ್ತ ಬಂತಲ್ಲ ಅಮ್ಮನ್ಗೆ ಹುಂಡಿಗ್ ಬೀಳುವ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ತಗೊಂಡು ಹೋಗಿ ಅಮ್ಮನ ಹತ್ರ ಇರೋ ಹುಂಡಿಗೆ ಹಾಕಿದ್ರು. ಅಷ್ಟು ಒಳ್ಳೆ ದೇವಸ್ಥಾನ ಇದು. ಯಾಕಂದ್ರೆ ಈಗ ನಮ್ಮ ಸುತ್ತಮುತ್ತಲಲ್ಲಿ ದೇವಸ್ಥಾನದಲ್ಲಿ ಎಷ್ಟೋ ಹಗರಣ, ಅಮ್ಮವ್ರ ಹೆಸರು ದೇವ್ರ ಹೆಸರು ಹೇಳ್ತಾ ಹೇಳ್ತಾ ದುಡ್ಡು ಮಾಡ್ತಾ ಇದ್ದಾರೆ ಲಕ್ಷಾಂತರ ರೂಪಾಯಿ. ಆದ್ರೆ ಈ ಅಮ್ಮನವ್ರ ದೇವಸ್ಥಾನದಲ್ಲಿ 1 ರೂಪಾಯಿ ದುಡ್ಡುನು ತಮ್ಮ ವೈಯಕ್ತಿಕವಾಗಿ ಯೂಸ್ ಮಾಡ್ಕೊಂತಿಲ್ಲ. ಯಾಕಂದ್ರೆ ಪ್ರತಿ ಒಂದನ್ನು ಬುಕ್ಕು, ಪೆನ್ನು, ಚಿಕ್ಕ ಮಕ್ಳು ಬರ್ತಾರಂತ ಸ್ಲೇಟು, ಪೆನ್, ಬಳಪ ಎಲ್ಲ ಕೊಟ್ಟು ನಮ್ಮನ್ ಚಿಕ್ಕ ಮಕ್ಳ ತರ. ನನ್ಗೆ ಎಷ್ಟೋ ಸಾರಿ ಡೌಟ್ ಬಂತು, 3-4 ಸಾರಿನು. ನಾನು ಹೋಗಿ ಗುರುಗಳ ಹತ್ರ ಕೇಳಿದೆ, ಗುರುಗಳೇ ಹೀಗ ಹಾಗ ಅಂತ. ಹೌದಮ್ಮ ನೀನ್ ಹಿಂಗೆ ಮಾಡು, ಇಷ್ಟು ದಿನಕ್ಕೆ ನಿನ್ಗೆ ಇಂಪ್ರೂವ್ ಆಗ್ತೀಯಾ, ಹಾಗೆ ಹೀಗೆ ಅಂತ ಚಂದಾಗಿ ತಿಳಿಸ್ ಹೇಳಿದ್ರು. ಪ್ರತಿಯೊಂದು ಮಕ್ಳು ಈ ಸನ್ನಿಧಾನಕ್ಕೆ ಬರ್ಬೇಕಂತ ನನ್ನ ಆಶಯ. ಯಾಕಂದ್ರೆ ಈ ಮಕ್ಳು ಇವತ್ತಿನ ಮಕ್ಳೇ ಮುಂದಿನ ಭವಿಷ್ಯದಲ್ಲಿ ನಮ್ ಪ್ರಜೆಗಳಾಗೋದು. ಇಲ್ಲಿನ ಅಮ್ಮನ ಅವ್ರ ಆಚಾರ ವಿಚಾರ ಇಲ್ಲಿ ಕಲ್ಸೋ ಅವ್ರು ಜಸ್ಟ್ ಬಂದು ಅಕ್ಷರ ಅಭ್ಯಾಸ ಕಲ್ಸ್ ಹೋಗ್ಲಿಲ್ಲ. ತಂದೆ ತಾಯಿಗೆ ಹೇಗ್ ರೆಸ್ಪೆಕ್ಟ್ ಮಾಡ್ಬೇಕು, ಏನ್ ಫೋನ್ ಯೂಸ್ ಮಾಡ್ಬಾರ್ದು, ಯಾವ ತರ ಊಟ ಮಾಡ್ಬೇಕು, ಆರೋಗ್ಯದಾಗ್ಲಿ ನಮ್ ಬದುಕೋ ಶೈಲಿ ಆಗ್ಲಿ ಎಲ್ಲವನ್ನು ಬಿಡಿಸಿ ಬಿಡಿಸಿ ಪ್ರತಿ ಒಂದು ಮಕ್ಕಳಿಗೂ ಹೇಳಿದ್ದಾರೆ. ಇಲ್ಲಿ ಬರೋ ಮಕ್ಳಿಗೆ ತುಂಬಾ ಯೂಸ್ ಆಗುತ್ತಂತ ನನಗನ್ಸುತ್ತೆ. ಯಾಕಂದ್ರೆ ಪ್ರತಿ ಅಮ್ಮನ ಆಶೀರ್ವಾದನು ಇಲ್ಲಿ ಇಷ್ಟು ಗತ್ಲು ಇತ್ತಂದ್ರೆ ನನ್ ನೋಡಿ ಆಶ್ಚರ್ಯನೇ ಇದೆ. ಆದ್ರೂ ನಮಗ್ ಲಾಸ್ಟ್ ವರ್ಗು ಪ್ರಸಾದ, ಅನ್ನ ಪ್ರಸಾದ 5 ತರದ ಐಟಮ್ ಅನ್ನದ್ದು, 5 ತರದ ಅನ್ನ ಮತ್ತೆ ಸ್ವೀಟು ಎಲ್ಲ ಪ್ರಸಾದಗಳನ್ನು ಕೊಟ್ರು. ನಾನು ಈ ತರ ಐದೈದ್ ತರದ್ದು ಒಂದೇ ತಟ್ಟೆಲಿ ಹಾಕಿದ್ ಯಾವ ದೇವಸ್ಥಾನಲ್ಲೂ ನೋಡಿಲ್ಲ. ಫಸ್ಟ್ ಟೈಮ್ ಬಂದಿದ್ದಕ್ಕೂ ಖುಷಿಯಾಗಿದೆ. ಅಮ್ಮನ ಆಶೀರ್ವಾದ ಪೂರ್ತಿ ಸಿಕ್ಕಿದೆ ಅನ್ನೋ ಆಶಯ ನಂದಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಬಂದು ಅಮ್ಮನವ್ರ ಆಶೀರ್ವಾದ ತಗೊಳ್ಳಿ ಅಂತ ನಾನ್ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಹೆಸರು ಕೀರ್ತಿ, ನಾ ಬೆಳಗಾವಿಯಿಂದ ಬಂದೀನಿ. ನಾನು ಇದು ಎರಡನೇ ಸತಿ ಬರೋದು ಒಂದು ತಿಂಗಳೊಳಗೆ. ಫಸ್ಟ್ ಟೈಮ್ ಒಂದು ಸತಿ ಬಂದು ಹೋಗಿದ್ದೆ.
ಅವಾಗಿಂದ ನಂದು ಒಂದು ಹ್ಯಾಬಿಟ್ ಬೇರೆ ಆಯ್ತು, ಅದು ಬಂದು ಹೋದ್ಮೇಲಿಂದ ಒಂದು ಹ್ಯಾಬಿಟ್ ಆಯ್ತು. ನಾ UPSC prepare ಮಾಡಕತ್ತಿದ್ದೆ. ಸೊ ಇಲ್ಲಿ ನಾನು ಇವತ್ತು ಒಂದು ಸರ್ ನನಗೆ ಹೆಂಗೆ ಪ್ರಿಪೇರ್ ಮಾಡಬೇಕು, ಏನು ಮಾಡಬೇಕು ಅಂತ ಒಂದು ಮೋಟಿವೇಶನ್ ತುಂಬಿದ್ರು. ಏನು ಇದು ಮಾಡಬೇಡ, ಅಟೆಂಪ್ಟ್ಸ್ಗಳು ಲೆಕ್ಕ ಅಲ್ಲ, ನಿಂದು ಪ್ರಯತ್ನ ಮಾಡು, ದೇವಿನ ಮೇಲೆ ನಂಬಿಕೆ ಇಡು ಅಂತ ಮೋಟಿವೇಶನ್ ಮಾಡಿರೋ. ಸೊ ಇದು ಮೋಟಿವೇಶನ್ ನಂಗೆ ಭಾಳ ಇದಾಯ್ತು. ಮತ್ತು ಇನ್ನೊಂದು ನಂಗೆ ಏನಂತಂದ್ರೆ ಇಲ್ಲಿ ಸ್ಪಿರಿಚುಯಾಲಿಟಿ ಜೊತೆ ನ್ಯಾಷನಾಲಿಟಿನೂ ಐತಿ. ಸೊ ನಾನು ಹೇಳ್ತೇನೆ, ನಮ್ಮ ದೇಶಕ್ಕಿಂತ ದೇವಸ್ಥಾನಗಳು ಬೇಕು. ಯಾಕಂದ್ರೆ ಸ್ಪಿರಿಚುಯಾಲಿಟಿ ನ್ಯಾಷನಾಲಿಟಿ ಎರಡು ಬೇರೆ ಬೇರೆ ಅಲ್ಲ. ಸ್ಪಿರಿಚುವಲ್ ಯಾಕಂದ್ರೆ ನಾವು ಭಾರತದವ್ರು, ಭಾರತ ಅಂತಾನೆ ಮೀನಿಂಗ್ಸೇ ಅದು, ಅಂದ್ರೆ ಸ್ಪಿರಿಚುವಲ್ ಪ್ಲಸ್ ನಾಲೆಜ್ ಅಂತೇಳಿ. ಸೊ ಅದು ನಂಗೆ ಇಲ್ಲಿ ಇನ್ನೊಂದ್ಸತಿ ಇದಾಯ್ತು. ಸೊ ನಾ ಹೇಳ್ತೀನಿ, ಎಲ್ಲರೂ ಯಾರ್ದೇ ಕಷ್ಟ ಇರ್ಲಿ, ಏನೇ ಇರ್ಲಿ, ಮಕ್ಕಳದ್ ರಿಲೇಟೆಡ್ ಇರ್ಲಿ, ಇಲ್ಲಿ ಬಂದು ಭೇಟಿಯಾಗಿ ಹೋಗ್ಬೇಕಂತ ನಂಗೆ ಇದಾಯ್ತು. ನಾನು 100% ಕೊಡ್ತೀನಿ ಇಲ್ಲಿ ರಿಸಲ್ಟ್ ಅದ ಅಂತ ಹೇಳ್ತೀನಿ. ನಮಸ್ಕಾರ.